ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಮಟನ್ ಕರಿ ಅಥವಾ ಮಟನ್ ಸಾಂಬಾರ್ ಮಾಡುವುದು ಹೇಗೆ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡೋಣ ಬನ್ನಿ. ನಾನು 1 kg ಅಷ್ಟು ಮಟನ್ ತಗೊಂಡಿದ್ದೀನಿ. ಹಚ್ಚಿರುವಂಥ 3 ಟೊಮೊಟೊ, ಸಣ್ಣಗೆ ಹಚ್ಚಿರುವಂಥ 3 ಈರುಳ್ಳಿ, 1 ಕಪ್ ಹಸಿ ತೆಂಗಿನಕಾಯಿ ತುರಿ, 1 ಬೌಲಷ್ಟು ಪುದೀನ, 1 ಬೌಲಷ್ಟು ಕೊತ್ತಂಬರಿ, 1 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಗೆಡ್ಡೆ ಬೆಳ್ಳುಳ್ಳಿ, 2 ಸ್ಪೂನ್ ಹುರ್ಗಡ್ಲೆ, ಸ್ವಲ್ಪ ಚಕ್ಕೆ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಲವಂಗ, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು, ಎಣ್ಣೆ. ಈಗ ಮಸಾಲ ರೆಡಿ ಮಾಡ್ಕೊಳೋದಕ್ಕೆ ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಪುದೀನ ಹಾಕೋಣ, 1 ಬೌಲ್ ಕೊತ್ತಂಬರಿ, 3ರಿಂದ 4 ಹಸಿಮೆಣ್ಸಿನ್ಕಾಯಿ, 1 ಗೆಡ್ಡೆ ಬೆಳ್ಳುಳ್ಳಿ, 1 ಬೌಲ್ ಈರುಳ್ಳಿ, ಇಷ್ಟನ್ನು ರುಬ್ಕೊಂಡು ಬರೋಣ. ಈಗ ರುಬ್ಬಿರುವಂಥ ಗ್ರೀನ್ ಮಸಾಲೆ ರೆಡಿಯಾಗಿದೆ. ಇದನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ, ಸಪ್ರೇಟ್ ಪಾತ್ರೆಗೆ. ಅದೇ ಮಿಕ್ಸಿ ಜಾರ್ಗೆ 1 ಬೌಲ್ ತೆಂಗಿನಕಾಯಿ, 2 ಸ್ಪೂನಷ್ಟು ಹುರಿಗಡಲೆ, 1 ಬೌಲ್ ಟೊಮೊಟೊ, 3ರಿಂದ 4 ಚಕ್ಕೆ ಪೀಸು, ಸ್ವಲ್ಪ ಕಾಳುಮೆಣಸು, 3ರಿಂದ 4 ಲವಂಗ, 3 ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಗರಂ ಮಸಾಲ, 1.5 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಮಸಾಲೆ ರೆಡಿಯಾಗಿದೆ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಡೋಣ. ಕುಕ್ಕರ್ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಜಾಸ್ತಿ ಬೇಡ, ಸ್ವಲ್ಪ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋಣ. ಎಣ್ಣೆ ಬಿಸಿಯಾಗಿದೆ. ಈಗ ನಾನು ಸಪ್ರೇಟ್ ರುಬ್ಬಿದಂಥ ಗ್ರೀನ್ ಮಸಾಲ ಹಾಕೋಣ. ಗ್ರೀನ್ ಮಸಾಲ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಫ್ರೈ ಆಗಲಿ. ನಾನು ಇವತ್ತು ಯಾವುದು ಮಸಾಲೆ ನಿಮ್ಗೆ ಹುರಿದು ತೋರಿಸ್ತಾ ಇಲ್ಲ, ಹಾಗಾಗಿ ಹಸಿದೆ ಮಸಾಲೆ ಆಗಿರೋದ್ರಿಂದ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ, ಚೆನ್ನಾಗಿರ್ತದೆ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನಾನು ರುಬ್ಬೋದಕ್ಕೆ 1 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೆ, ಶುಂಠಿ ಹಾಕಿರಲಿಲ್ಲ. ಈಗ ಎರಡೂ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಎರಡೂ 1 ಟೀ ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡಿ, ಅದು ಅಷ್ಟೇ ಹಸಿ ಸ್ಮೆಲ್ ಹೋಗೋರು ಚೆನ್ನಾಗಿ ಫ್ರೈ ಆಗಲಿ. ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕೋಣ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಿದೆ. ಈಗ ನಾನು ತಗೊಂಡಂಥ 1 kg mutton ಹಾಕೋಣ. ಇದು ಮಟನಾಗೆ ನೀರಿರಬಾರ್ದು, ನೀರಿದ್ದರೆ ಜಾಸ್ತಿ ಟೈಮ್ ತಗೊಳ್ತೈತೆ. ನೀರೆಲ್ಲ ಹತ್ತ ಬಸ್ಬಿಟ್ಟು ಮಟನ್ ಹಾಕಿ, ಆಗ ಬೇಗ ಮಟನ್ ಬೇಯುತ್ತೆ, ಮಸಾಲೆಗೆ ಚೆನ್ನಾಗಿರುತ್ತೆ. ಮಟನೆಲ್ಲ ಹಾಕಿದ ಮೇಲೆ ಚೆನ್ನಾಗೆ ಮಿಕ್ಸ್ ಮಾಡೋಣ ಮಸಾಲೆ ಜೊತೆ, ಗ್ರೀನ್ ಮಸಾಲೆ ಜೊತೆ ಮಿಕ್ಸ್ ಮಾಡೋಣ, ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಮಿಕ್ಸ್ ಆದಮೇಲೆ ಒಂದು 5 ನಿಮಿಷ ಮುಚ್ಚೋಣ. ಏನು ವಿಸಿಲ್ ಏನು ಹಾಕ್ಬಾರ್ದು, ರಬ್ಬರ್ ಹಾಕ್ಬಾರ್ದು, ಹಾಗೆ ಮುಚ್ಚೋಣ. ಆಗ ಚೆನ್ನಾಗಿ ಹಿಡಿಯುತ್ತೆ ಮಸಾಲೆ, ಚೆನ್ನಾಗಿ ಹಿಡಿಯುತ್ತೆ. ಹಂಗಾಗಿ ಒಂದು 5 ನಿಮಿಷ ಮುಚ್ಚಿ ಬೇಯಿಸೋಣ.
ನೋಡಿ, 5 ನಿಮಿಷ ಚೆನ್ನಾಗಿ ಬೆಂದಿದೆ. ನೀರೆಲ್ಲ ಕಮ್ಮಿ ಆಗಿದೆ ನೋಡಿ, ಎಷ್ಟು ನೀರೇ ಇಲ್ಲ. ಈಗ ನಾವು ರುಬ್ಬಿರುವಂಥ ಇನ್ನೊಂದು ಮಸಾಲೆ ಹಾಕೋಣ. ಅದು ಗ್ರೀನ್ ಮಸಾಲೆ ಆಯಿತು. ಇದು ಟೊಮಟ, ತೆಂಗಿನಕಾಯಿ, ಚಕ್ಕೆ ಲವಂಗ ಎಲ್ಲ ಹಾಕಿ ಸಪ್ರೇಟ್ ಉಪ್ಪಿಟ್ಕೊಂಡಿದ್ವಲ್ಲ, ಆ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಮಾಡಿದರೆ ತುಂಬ ಟೇಸ್ಟಾಗಿರುತ್ತೆ. ಮಟನ್ ಕರಿ ಅಥವಾ ಮಟನ್ ಸಾಂಬಾರು ತುಂಬ ಸೂಪರಾಗಿರುತ್ತೆ. ಹಾಗಾಗಿ ಇವತ್ತು ನಾನು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ಮಸಾಲೆ ಹಾಕಿ ಚೆನ್ನಾಗಿ ಕುದೀತೈತೆ ನೋಡಿ. ಈಗ ಉಪ್ಪು ಹಾಕೋಣ. ಉಪ್ಪು ನಾನು ಕೈ ಅಳತೆಯಲ್ಲೇ ಹಾಕ್ತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ಆಗ ಮಸಾಲೆ ಜೊತೆ ಮಟನ್ಗೆ ಉಪ್ಪು ಹಿಡಿಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀರು ಹಾಕೋದಕ್ಕಿಂತ ಮುಂಚೆನೇ 1-2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಗ ತುಂಬ ಚೆನ್ನಾಗಿ ಸಾಂಬಾರು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಸಿಲು ಹೊಡ್ಸ್ಕೊಬರೋಣ, ಬೇಗ ಆಗುತ್ತೆ. ಅದು ಸಾಂಬಾರು ಆಗಿದೆಯಲ್ವ ನೋಡೋಣ. 3 ವಿಸಿಲ್ ಬಂದೈತೆ, ಏರೆಲ್ಲ ಔಟಾಗಿದೆ. ಓ, ಮಟನ್ ಸಾರು ಸೂಪರಾಗಿದೆ. ಮಟನ್ ಕರಿ ಅಥವಾ ಮಟನ್ ಸಾಂಬಾರು ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಗೆ ಮಟನ್ ಸಾಂಬಾರು ಅಥವಾ ಮಟನ್ ಕರಿ ಮಾಡಿದೆ ಅಂತ. ಈ ಥರ ಮಾಡಿ ತುಂಬ ಟೇಸ್ಟಾಗಿರುತ್ತೆ. ರುಚಿಕರವಾದಂಥ ಮಟನ್ ಕರಿ ಸವಿಯಲು ಸಿದ್ಧ. ನಾನು ಮಾಡಿರುವಂಥ ಮಟನ್ ಕರಿ ಅಥವಾ ಮಟನ್ ಸಾಂಬಾರ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಿಮಗೆ ಚಪಾತಿ ಬೇಕಂದ್ರೆ ಚಪಾತಿ, ದೋಸೆ, ಇಲ್ಲ ಇಡ್ಲಿ, ಮುದ್ದೆ, ಅನ್ನ ಯಾವುದಕ್ಕೆ ಬೇಕೋ ಅದಕ್ಕೆ ನೀವು ಸರ್ವ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಎರಡು ಮಸಾಲೆ ಸಪ್ರೇಟ್ ಸಪ್ರೇಟ್ ರುಬ್ಬಿ ಮಟನ್ ಸಾಂಬಾರು ಮಾಡೋದ್ರಿಂದ ಮಟನ್ ಸಾಂಬಾರು ಟೇಸ್ಟೇ ಬೇರೆ ಥರ ಇರುತ್ತೆ, ಡಿಫ್ರೆಂಟಾಗಿರುತ್ತೆ.